ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಹುಡುಕುತ್ತಾ ನಾ ಎಲ್ಲಿ ಹೋಗಲಿ ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಪದ್ಯವನ್ನು ಚಿಂತನ ಮಂಥನ ಮಾಡೋಣಂತ. ಹುಡುಕುತ್ತಾ ನಾ ಎಲ್ಲಿ ಹೋಗಲಿ, ಹುಡುಕಿ ಬ್ಯಾಸತ್ತೆ ನಾ ಎಲ್ಲೆಂತ ಕಾಣಲಿ ಅಂತೇಳಿ ಈ ಒಂದು ಪದ್ಯದೊಳಗೆ ಅವರು ಹೇಳ್ತಾರೆ. ಅರ್ಥ ಏನಪ್ಪ ಅಂತಂದ್ರೆ, ಶರಣ ಸತಿಯು ಲಿಂಗಪತಿಯನ್ನು ಹುಡುಕೋ ಒಂದು ವರ್ಣನೆ ಈ ಹಾಡಿನೊಳಗೆ ಐತಿ. ಈ ಒಂದು ಸಂಸಾರ ದುಃಖವನ್ನು ನೀಗಬೇಕು, ಕಾಯಕರಣಗಳ ಉಪಟಳದಿಂದ ಪಾರಾಗಿ ಆತ್ಮಾನಂದವನ್ನು ಪಡಿಬೇಕಂತಕ್ಕಂಥ ಸಾಧಕ ಜೀವಿಯು ಆ ಒಂದು ಸ್ವರೂಪವನ್ನು ಹುಡುಕಲೇಬೇಕಾಕತಿ. ಅದನ್ನು ಹುಡುಕೋ ಸಲುವಾಗಿ ತೊಳಲಿ ಬಳಲಿ ಆಯಾಸಗೊಳ್ಳಲೇಬೇಕಾಕತಿ. ಜಗತ್ತಿನೊಳಗೆ ಉಳಿದಂಥದ್ದೆಲ್ಲ ಅದೃಷ್ಟವಶಾತ್ ಪ್ರಾಪ್ತ ಆಗ್ಬೋದು. ಹಣ, ಅಧಿಕಾರ, ಕೀರ್ತಿ, ವಿವಿಧ ಉದ್ಯೋಗಗಳಲ್ಲಿ ಪ್ರಾವೀಣ್ಯತೆ, ನಾವು ಸ್ವಲ್ಪ ಪ್ರಯತ್ನ ಮಾಡೋದ್ರಿಂದ ಅಥವಾ ನಮ್ಮ ಒಂದು ಅದೃಷ್ಟದ ವಶದಿಂದ ಅವು ಸಿಕ್ಕಿಬಿಡ್ಬೋದು. ಆದ್ರೆ ಆ ಪರಮಾತ್ಮನನ್ನು ಪಡೆಯೋದು ಅಷ್ಟು ಸುಲಭದ ಮಾತಲ್ಲ ಅಂತ ಹೇಳ್ತಾರೆ. ಮುಂದಿನ ನುಡಿಯೊಳಗೆ, ಏಳು ಸಮುದ್ರಗಳು ಏಳು ಪರ್ವತಗಳು ಹಾಳು ಬಿದ್ದವು ಕೇಳಿ ಕೇಳಿ ಬ್ಯಾಸತ್ತೆ, ನದಿಗಳನ್ನೆಲ್ಲ ಹುಡುಕಿ ಬ್ಯಾಸತ್ತೆ, ಉದಕ ತುಂಬಿದ ಬಾವಿ ನೆದರಿಟ್ಟು ನೋಡಿದೆ, ದರೆಯೆಲ್ಲ ತಿರುಗಿದೆ, ಗಿರಿಯೆಲ್ಲ ಚರಿಸಿದೆ, ಸರಜಮುಖಿಯೇ ಪರಮಾತ್ಮ ಸಿಗಲಿಲ್ಲ. ಕಡೆಯ ಭಾಗದಿ ನಾನು ಸುಡುಗಾಡ ಹುಡುಕಿದೆ, ನಡು ಊರೊಳು ಬಂದು ಮಿಡಿಕ್ಯಾಡಿ ನೋಡಿದೆ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ನುಡಿಯೊಳಗೆ ಶರೀಫ್ ಸಾಹೇಬ್ರು ಹೇಳ್ತಾರೆ, ಹುಡುಕಿ ಹುಡುಕಿ ಬ್ಯಾಸತ್ತೆ. ಅದು ಹೆಂಗಪ್ಪ ಅಂತಂದ್ರೆ, ಏಳು ಸ ಪರ್ವತಗಳು ಏಳು ಸಮುದ್ರಗಳು ಹುಡುಕಿ ಹುಡುಕಿ ಹಾಳು ಬಿದ್ದವು. ಅಂದ್ರೆ ಇದರ ಅರ್ಥ, ಪರ್ವತಗಳಲ್ಲಿ ಗುಡಿಗಳನ್ನು ಕಟ್ಟಿ ಅಲ್ಲಿ ದೇವರಿದ್ದಾನಂತೇಳಿ ಕೆಲವರು ಹೇಳಿದರು. ಸಪ್ತ ಸಾಗರಗಳು, ಪವಿತ್ರ ನದಿಗಳು ಎಲ್ಲ ಕಡೆನೂ ಹುಡುಕಾಡಿದೆ, ಅಲ್ಲಿ ಎಲ್ಲಿನೂ ದೇವರಿಲ್ಲದ ಅವೆಲ್ಲ ಹಾಳು ಬಿದ್ದಂಗೆ ಕಾಣಕತ್ತವು.
ಕೊನೆಗೆ ಪಾತಾಳದಲ್ಲಿ ದೇವರು ಸಿಗಬಹುದಂಥೇಳಿ ಆ ನೀರು ತುಂಬಿದಂಥ ಬಾವಿಯೊಳಗೆ ನೆದರಿಟ್ಟು ಅಂದ್ರೆ ದೃಷ್ಟಿಯನ್ನಿಟ್ಟು ನೋಡಿದೆ, ಅಲ್ಲಿಯೂ ಕೂಡ ಆ ದೇವರಂತಕ್ಕಂಥವ ಸಿಗಲಿಲ್ಲ. ತೀರ್ಥಕ್ಷೇತ್ರಗಳನ್ನೆಲ್ಲ ಅಡ್ಡಾಡಿದೆ, ಬೆಟ್ಟಗುಡ್ಡಗಳನ್ನು ಅಲೆದಾಡಿದೆ, ಹುಡುಕಿದೆ, ನನಗೆ ಅಲ್ಲಿಯೂ ಕೂಡ ಆ ದೇವರಂತಕ್ಕಂಥವ ಸಿಗಲಿಲ್ಲ. ಸ್ಮಶಾನವು ಶಿವನ ವಾಸಸ್ಥಾನವೆಂದು ಕೆಲವರು ಹೇಳಿದರು. ಅದನ್ನು ಕೇಳಿ ಅಲ್ಲಿಯೂ ಹುಡುಕಿದೆ, ಆದ್ರೆ ಅಲ್ಲಿಯೂ ದೇವರು ಸಿಗಲಿಲ್ಲ. ಇನ್ನು ನಮ್ಮೂರಿನ ದೇವಾಲಯಗಳಲ್ಲೂ ಹುಡುಕಿದೆ, ಅಲ್ಲಿಯೂ ನನಗೆ ದೇವರ ಒಂದು ಸುಳಿವು ಸಿಗಲಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಹಿಂದೆ ಹುಬ್ಬಳ್ಳಿಯೊಳಗೆ ಸದ್ಗುರು ಸಿದ್ಧಾರೂಢರು ಕ್ಷೀರಸಾಗರದ ಬಸವಣ್ಣಪ್ಪ ಅಂತಕ್ಕಂಥ ಒಬ್ಬ ಭಕ್ತನ ಮನೆಯೊಳಗೆ ಯೋಗ ವಾಸಿಷ್ಠ್ಯವನ್ನು ನಡೆಸುತ್ತಿರುವಂಥ ಟೈಮ್ದೊಳಗೆ ಅಲ್ಲಿ ಶಾಸ್ತ್ರಕ್ಕೆ ಕೇಳಕ್ಕೆ ಬಂದಂಥ ಒಬ್ಬ ಭಕ್ತ ಅವ್ರಿಗೆ ಇದೇ ತೆರನಾದಂಥ ಒಂದು ಪ್ರಶ್ನೆಯನ್ನು ಮಾಡ್ತಾನೆ. ಅದೇನಪ್ಪ ಅಂತಂದ್ರೆ, ಗುರುಗಳ ಆತ್ಮ ಈ ಸರ್ವ ಸೃಷ್ಟಿಯೊಳಗೆ ಅಣುರೇಣು ತೃಣಕಾಷ್ಟಗಳಲ್ಲಿ ಕೂಡ ಸೇರ್ಕೊಂಡು ಅದಾನು ಅಂತ ಹೇಳ್ತೀರಿ ಅಂತಂದ ಮ್ಯಾಗ ನಮ್ಮ ಕಣ್ಣಿಗೆ ಅವ ಯಾಕೆ ಕಾಣೋದಿಲ್ಲ ಅಂತೇಳಿ ಪ್ರಶ್ನೆಯನ್ನು ಮಾಡ್ತಾನೆ. ಆವಾಗ ಸದ್ಗುರು ಸಿದ್ಧಾರೂಢರು ಹೇಳ್ತಾರೋ, ನಮ್ಮ ದೇಹದೊಳಗಿರ್ತಕ್ಕಂಥ ಆತ್ಮನನ್ನು ನೀವು ನಿಮ್ಮ ಹೊರಗಿನ ಕಣ್ಣಿನಿಂದ ನೂರು ಜನ್ಮ ತಿರುಗಿ ಬಂದು ನೋಡಿದ್ರೂ ಕೂಡ ಆತ್ಮ ಅಂತಕ್ಕಂಥ ಪರಮಾತ್ಮ ನಿಮಗೆ ಕಾಣಂಗಿಲ್ಲ, ಅವ ಗೋಚರ ಆಗಂಗಿಲ್ಲ. ಯಾಕಂದ್ರೆ ಆತ್ಮ ಅನ್ನುವಂಥವ ಹೊರಗಿಲ್ಲ. ಈ ಒಂದು ಯೋಗ ವಾಸಿಷ್ಠದೊಳಗೆ ಹೇಳಿದಂಗೆ ವಿಚಾರ ಮಾಡಿದ್ರೆ, ಜಲದೊಳಗಿರುವ ಹುತಾಶನವು ಸಲೆ ಲಘು ರೂಪವನ್ನು ಲೋಕಕ್ಕೆ ಸುಲಭದಿಂ ತಾಂ ಬೀರುವಂದದಿ ಎಂಬಂತೆ ಅಂತ ಹೇಳ್ತಾರೆ ಅವರು. ಅಂದ್ರೆ ಈ ಒಂದ ನೀರಿನೊಳಗಿರುವಂಥ ಶಿಖಿ ಅಂದ್ರೆ ಬಿಸಿ, ಪಾತ್ರೆಯೊಳಗಿದ್ದಂಥ ನೀರು ಅದು ಬಿಸಿ ಆಗೈತೋ ಇಲ್ಲೋ ಅನ್ನುವಂಥದ್ದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಅದು ನಮಗೆ ಯಾವಾಗ ಬಿಸಿ ಐತಿ ಇಲ್ಲ ಅಂತಕ್ಕಂಥದ್ದು ಯಾವಾಗ ಗೊತ್ತಾಕತಿ ಅಂತಂದ್ರೆ, ಸ್ಪರ್ಶೇಂದ್ರಿಯಕ್ಕ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ನಾವು ಅದರೊಳಗೆ ಕೈಯನ್ನು ಎದ್ದಿ ನೋಡಿದಾಗ ಆ ನೀರು ಯಾವ ಪ್ರಮಾಣದೊಳಗೆ ಬಿಸಿ ಆಗೇತಿ ಅಂತಕ್ಕಂಥದ್ದು ನಮ್ಮ ಈ ಒಂದು ಚರ್ಮಕ್ಕೆ ಗೊತ್ತಾಕತ್ತಿಲ್ಲ ಹೊರತಾಗಿ ಅದು ನಮ್ಮ ಕಣ್ಣಿಗೆ ಗೊತ್ತಾಗೋದಿಲ್ಲ ಅಂತೇಳಿ ಹೆಂಗೆ ಹೇಳ್ತಾರೋ ಹಂಗೆ ನಿಜವಾಗಿ ತನ್ನ ದೇಹದೊಳಗೆ ಪ್ರಕಾಶಮಾನವಾಗಿರ್ತಕ್ಕಂಥ ಆತ್ಮ ಅವ ಯಾರಿಗೆ ಕಾಣ್ತಾನು ಅಂತಂದ್ರೆ ಭ್ರಾಂತರಹಿತವಾದಂಥ ಸುಜ್ಞಾನವಾದಂಥ ನೇತ್ರಕ್ಕೆ ಗೋಚರ ಅಕ್ಕನಲ್ಲ ಹೊರತಾಗಿ ಸತತ ಬಹಿರಂಗ ವಸ್ತುವನ್ನು ಅರಿಯುವಂಥ, ಅಂದ್ರೆ ಬಹಿರಂಗದೊಳಗೆ ನಾವು ಕಣ್ಣಿನಿಂದ ಏನು ಈ ಸೃಷ್ಟಿಯನ್ನು ನೋಡ್ತೀವಲ್ಲ ಅಂಥ ಒಂದು ಅಜ್ಞ ನೇತ್ರಕ್ಕೆ ಆ ಒಂದು ಆತ್ಮ ಅಂತಕ್ಕಂಥ ಪರಮಾತ್ಮ ಗೋಚರ ಆಗೋದಿಲ್ಲ ಅಂತೇಳಿ ಸಿದ್ಧಾರೂಢರು ಹೇಳಿದಂಗೆ ಇಲ್ಲೇ ಶಿಶುನಾಳ ಶರೀಫ್ ಸಾಹೇಬರು ಕೂಡ ಏನು ಮಾಡ್ತಾರೋ ಅಂತಂದ್ರೆ ಹೊರಗಡೆ ಅಂದರೆ ಈ ಸೃಷ್ಟಿಯೊಳಗೆ ಹೊರಗಡೆನ ತನ್ನನ್ನು ಬಿಟ್ಟು ತನ್ನನ್ನು ತಾ ತಿಳಿಲಾರ್ದ ಹೊರಗನ ಹುಡುಕ್ಯಾಡೆ ನಾನು ಬ್ಯಾಸರಾದ್ನಿ ಬ್ಯಾಸತ್ನಿ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಸಣ್ಣ ಒಳಗಿರುತ್ತಲೇ ಬಣ್ಣಿಸಿ ಬಹುಜನ ಹಣ್ಣು ಸಕ್ಕರೆ ಕಟ್ ಕೊಟ್ಟು ಉಣಿಸಿದರು ಎನ್ನ ಶಿಶುನಾಳ ದೇಶನ ಅಸಮಜರಿ ರಾಘವನು ಶಶಿ ಮುಖಿ ಕಾಣದೆ ಕಸಿವಿಸಿಗೊಳ್ಳುವೆ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ನುಡಿಯೊಳಗೆ ನನ್ನ ಈ ಒಂದು ಹುಡುಕಾಟವನ್ನು ನೋಡಿದಂಥ ನನ್ನ ಒಂದು ದೈವಿ ಹಂಬಲವನ್ನು ಕಂಡು ಗುರು ಹಿರಿಯರು ಪ್ರೀತಿಯಿಂದ ಮಾತಾಡಿಸಿ ಸಮಾಧಾನ ಹೇಳಿ ದನದಂಥ ನನಗೆ ಹಣ್ಣು ಸಕ್ಕರೆ ನೀಡಿ ಸಮಾಧಾನ ಪಡಿಸಿದರು. ಅಂದ್ರೆ ಈ ಹಣ್ಣು ಸಕ್ಕರೆ ಅಂತಂದ್ರೆ ಭಕ್ತಿ ಅಂತಕ್ಕಂಥ ಅರ್ಥವನ್ನು ನಾವು ಇಟ್ಕೋಬೋದು. ಇಷ್ಟಾದರೂ ಕೂಡ ಆ ಪರಮಾತ್ಮನನ್ನು ನಾನು ಹುಡುಕಾಕ ಹತ್ತೀನಿ. ಅವನದು ಎಂದಿಗೂ ಭತ್ತದ ಅಸಮಜರಿ ರಾಗ ಎಂಬುದು ಈಗ ನನಗೆ ಗೊತ್ತಾಗೈತಿ. ಅಂದ್ರೆ ಅಸಮಜರಿ ರಾಗ ಅಂತಂದ್ರೆ ಅಪ್ರತಿಮವಾಗಿರ್ತಕ್ಕಂಥ ಪರ್ವತದ ಪ್ರವಾಹ ಸಾಗರೋಪಾದಿಯಲ್ಲಿರ್ತಕ್ಕಂಥ ಆ ಒಂದ ಪರಮಾತ್ಮನ ಒಂದು ಇರುವು, ಒಂದು ಅರಿವು ನನಗೆ ಗೊತ್ತಾಗೈತಿ. ಆದ್ರೂ ಕೂಡ ಅದಿನ್ನೂ ನನ್ನ ಅನುಭವಕ್ಕೆ ಬಾರದನ ಇದ್ದಿದ್ದಕ್ಕೆ ನಾನು ಇನ್ನೂ ಹುಡುಕಿ ಹುಡುಕಿನ ನಾನು ಬಳಲಾಕತ್ತೇನಿ ಅಂತೇಳಿ ಯಾವ ಸಂತ ಶಿಶುನಾಳ ಶರೀಫ್ ಸಾಹೇಬರು ಇಲ್ಲಿ ತಮ್ಮ ಒಂದು ಅಂತರಂಗದ ತೊಳಲಾಟವನ್ನು ಹೇಳ್ಯಾರು ಅನ್ನುವಲ್ಲಿಗೆ ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ಯಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ.